ಚಳಿಗಾಲ ಅಧಿವೇಶನ ಪ್ರಾರಂಭ ಆಕತಿ ಇವತ್ತು ಕೂಡ ನಾವು ನಮ್ಮ ಪೊಲೀಸ್ ಕಮಿಷನರ್ ಆಫೀಸಕ್ಕ ನಾವು ಭೇಟಿ ಕೊಟ್ಟಿದ್ದು ನಮಗೊಂದು ಡೇಟ್ ಅನ್ನು ತಗೊಳಕ್ಕಾಗಿ ಇವತ್ತ ರಾಜ್ಯದ ರೈತರೆಲ್ಲ ಕೂಡ ಈ ಕಡೆ ಸ್ವಲ್ಪ ಲಕ್ಷ ಕೊಡ್ರೆ ಈಗಾಗಲೇ ಜಿಲ್ಲಾಧಿಕಾರಿಯವರು ಕೂಡ ಒಂದು ಲೆಟರ್ ಅನ್ನು ಕೊಟ್ಟು ಬಂದಿದ್ದೀವಿ ಡಿಸೆಂಬರ್ ಹನ್ನೊಂದನೇ ತಾರೀಕು ಚಳಿಗಾಲ ಅಧಿವೇಶನ ಏನು ಬೆಳಗಾವಿಯಲ್ಲಿ ಪ್ರಾರಂಭ ಆಕತಿ ಇದೇ ಡಿಸೆಂಬರ್ ಮುಂದಿನ ಡಿಸೆಂಬರ್ ಹನ್ನೊಂದನೇ ತಾರೀಕ ನಾವೊಂದು ಇಲ್ಲಿ ಇಲ್ಲಿರ್ತಕ್ಕಂಥ ರೈತ ಮುಖಂಡರೆಲ್ಲ ಕೂಡ ಕೂಡಿ ಫಿಕ್ಸ್ ಮಾಡಿದೀವಿ ಆ ಚಳವಳಿಗೆ ದಯವಿಟ್ಟು ನಾಡಿನ ಲಕ್ಷ ಲಕ್ಷೋಧಿಪತಿಯಲ್ಲಿ ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರ ಇರಬಹುದು ಮೆಕ್ಕೆಜೋಳ ಬೆಳೆ ಇರಬಹುದು ಎಲ್ಲ ಬೆಳೀತಕ್ಕಂಥ ಬೆಳೆಗಾರಿಗೂ ಕೂಡ ಒಂದು ಯೋಗ್ಯವಾದ ರೇಟ್ ಅನ್ನ ಘೋಷಣೆ ಮಾಡಬೇಕು ಯಾಕಂದ್ರೆ ಮೆಕ್ಕೆಜೋಳ ನೋಡ್ರಿ ಇವತ್ತು ಮೆಕ್ಕೆಜೋಳಕ್ಕಾಗಿ ನಮ್ಮ ಹಾವೇರಿಯಲ್ಲಿ ಹಾವೇರಿಯಲ್ಲಿ ಮತ್ತು ಅದೇ ರೀತಿಯಾಗಿ ಇವತ್ತು ಬಿದರ್ದಲ್ಲಿ ಎಲ್ಲಾ ಕಡೆ ನಮ್ಮಲ್ಲೂ ಕೂಡ ಬೆಳಗಾವಿ ಐದಾರು ಜಿಲ್ಲೆ ಕಡೆ ಇವತ್ತು ಮೆಕ್ಕೆಜೋಳ ಬೆಳಿತೀವಿ ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ಇಪ್ಪತ್ನಾಲ್ಕನೂರು ರೂಪಾಯಿ ಇವತ್ತು ರೇಟ್ ಇತ್ತು ಅದನ್ನ ಖರೀದಿ ಕೇಂದ್ರ ಸರ್ಕಾರ ಖರೀದಿ ಕೇಂದ್ರ ಪ್ರಾರಂಭ ಹೇಳಿ ಇಡೀ ರಾಜ್ಯವ್ಯಾಪಿ ಚಳವಳಿ ಪ್ರಾರಂಭ ಆಗೈತಿ ತಕ್ಷಣ ಸರ್ಕಾರ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಹೆಸರು ಕೂಡ ಬಾ ಬಾ ಹೆಸರು ಕೂಡ ಇವತ್ತು ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಅನ್ನುವಂತ ಇವತ್ತ ನಾವೆಲ್ಲ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ ಒಂದ ಇವತ್ತು ಸರ್ಕಾರ ಇವತ್ತು ನಾವು ಈ ಸಲ ಏನ ಅಧಿವೇಶನ ಸಂದರ್ಭದಲ್ಲಿ ಬೇಡಿಕೆ ಇಡುದಪ್ಪ ಅಂತಂದ್ರ ಎಲ್ಲಾ ಬೆಳೆಗಳಿಗೂ ಕೂಡ ಬೆಳೆ ಬೆಳಿಗ್ಗೆ ಬೆಳೆಗಾಗಿ ಕೇಂದ್ರ ಸರ್ಕಾರ ಐವತ್ತು ಸಾವಿರ ಕೋಟಿ ರಾಜ್ಯ ಸರ್ಕಾರ ಐವತ್ತು ಸಾವಿರ ಕೋಟಿ ರೂಪಾಯಿ ನಮ್ಮ ರಾಜ್ಯಕ್ಕಾಗಿ ಬೆಲೆ ನಿಗದಿ ಸಂಬಂಧನ ಸರ್ಕಾರ ಈಗ ಹೆಂಗೆ ಗ್ಯಾರಂಟಿ ಮಾಡಿದ್ರಲ್ಲ ಆ ಗ್ಯಾರಂಟಿ ಜೊತೆ ಇದನ್ನೂ ಒಂದು ರೈತರು ಬೆಳೆದಂತ ಬೆಳೆಗೆ ಯೋಗ್ಯವಾದ ಬೆಲೆ ನಿರಂತರವಾಗಿ ಖರೀದಿ ಕೇಂದ್ರ ಪ್ರಾರಂಭ ಇರಲಿ ಬೆಳೆ ಹಾನಿ ಇರಲಿ ತಕ್ಷಣ ಪರಿಹಾರ ಕೊಡೋಕ್ಕಾಗಿ ಐವತ್ತು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಐವತ್ತು ಸಾವಿರ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಯಾಕಂದ್ರೆ ಈಗ ನಾವು ಖರೀದಿ ಕೇಂದ್ರ ಪ್ರಾರಂಭ ಆಗಲಿ ಅಂತೇಳಿ ಹೋರಾಟ ಮಾಡೋದು ಬೇಡ ಇನ್ನು ಮುಂದೆ ನಿರಂತರ ಖರೀದಿ ಕೇಂದ್ರಗಳು ಪ್ರಾರಂಭ ಇರಬೇಕು ಯಾಕಂದ್ರೆ ರೈತರಿಗೆ ಯಾವಾಗ ಕಷ್ಟ ಬರ್ತೈತಿ ಆ ಕಷ್ಟ ಬಂದಾಗ ಅವರ ಆ ಖರೀದಿ ಕೇಂದ್ರಕ್ಕೆ ಬಂದ ಮಾನನ್ ಖರೀದಿ ಮಾಡ್ತಕ್ಕಂಥ ಸರ್ಕಾರ ಇವಾಗ ಹಣ ತರ ಇಡಬೇಕು ಕಬ್ಬು ಬೆಳೆಗಾರ ಕೂಡ ಸರ್ಕಾರಕ್ಕೆ ಒಂದು ಟನ್ ಕಬ್ಬಿಗೆ ನಾಲ್ಕೈದು ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗತಿ ರಾಜ್ಯ ಸರ್ಕಾರಕ್ಕೆ ಅವರು ಒಂದು ಸಾವಿರ ರೂಪಾಯಿ ಒಂದು ಕೊಡಬೇಕು ಕೊಡಬೇಕನ್ನೋ ಒಂತಾಯ ಒತ್ತಾಯ ಮತ್ ಕೇಂದ್ರ ಸರ್ಕಾರಕ್ಕೆ ಹೋಗ್ತಕ್ಕಂಥ ತೆರಿಗೆ ಹಣದಾಗ ಅದ್ರೊಳಗೆ ಒಂದು ಸಾವಿರ ರೂಪಾಯಿ ಕೊಡಬೇಕು ಹಗಲಿ ನೀರು ಹಸಲಿಕ್ಕೆ ತೊಂದರೆ ಆಗತ್ತೆ ನೀವು ನೀರು ಹಾಸಂದ್ರೆ ನಮ್ಗೆ ಆಗುದಿಲ್ಲ ಅದಕ್ಕಾಗಿ ಕಡ್ಡಾಯವಾಗಿ ಅಗಲಿ ಹನ್ನೆರಡು ತಾಸು ಕರೆಂಟ್ ಕೊಡಬೇಕು ರಾತ್ರಿ ಸಿಂಗಲ್ ಪೀಸ್ ಕಡ್ಡಾಯವಾಗಿ ಸೀರೀಸ್ ಕೊಡಬೇಕು ಅಕ್ರಮ ಸಕ್ರಮ ಮುಂದುವರಿಸಬೇಕು ಏನು ಎಂಬತ್ತು ವರ್ಷಗಳಂತಂದ್ರೆ ಹಳಿ ತಂತಿ ವೈರ ಇವತ್ತೆಲ್ಲ ಬಾದಗೆ ಆ ವೈರನ್ನು ಕೂಡ ಬದಲಾಯಿಸಬೇಕಾಗಿತ್ತು ವಿಶೇಷವಾಗಿ ರಾಜ್ಯದಲ್ಲಿ ಇರತಕ್ಕಂಥ ಎಲ್ಲ ನೀರಾವರಿ ಯೋಜನೆಗಳನ್ನು ಇವತ್ತು ಮಾದಾಯಿ ಇರಲಿ ನಮ್ಮ ಕೃಷ್ಣಾ ಮೇಲ್ದಂಡೆ ಮೇಲಕ್ಕೇರಿಸೋದಿರಲಿ ಇವತ್ತು ತುಂಗಭದ್ರ ಇರಲಿ ಅಣೆಕಟ್ಟೆಗಳನ್ನ ಇವತ್ತ ಸಾಕಷ್ಟು ಅಣೆಕಟ್ಟುಗಳು ಇವತ್ತು ಕಟ್ಟಡ ಕ್ರಾಂಕ್ ಆಗಿರ್ತಕ್ಕಂಥ ಸುಧಾರಣೆ ಮಾಡೋದಿರಲಿ ಹೂಳು ಎತ್ತುವಂತದಿರಲಿ ಕೆರಿಗಳು ಹೂಳು ಎತ್ತುವಂತದಿರ್ಲಿ ಹಲವಾರು ನೀರಾವರಿ ಯೋಜನೆಗಳನ್ನ ಜಾರಿಗೊಳಿಸಬೇಕು ಈಗ ಏನ ಸ್ಥಗಿತ ಆಗಿರ್ತಕ್ಕಂಥ ದಕ್ಷಿಣ ಪೂರ್ಣಗೊಳಿಸ್ತಕ್ಕಂಥದ್ದಾಗಬೇಕು ಮತ್ತೆ ರೀತಿಯಾಗಿ ಹಲವಾರು ಇದರ ಸಂಕಷ್ಟದಾಗದಾರ ಬೆಳೆ ಹಾನಿಯಿಂದ ಬರಗಾಲ ಅತಿವೃಷ್ಟಿ ಅನಾವೃಷ್ಟಿ ಮತ್ತು ಕೋವಿಡ್ ಹೀಗೆ ನಿರಂತರ ನಮ್ಮ ರೈತರ ಬದುಕು ಐತಿ ಅದರಿಂದ ಸಂಪೂರ್ಣ ಇವತ್ತ ನಮ್ಮ ಕಬ್ಬು ಬೆಳೆಗಾರರು ಎಲ್ಲ ರೈತರು ಬಾಳೆ ಬೀದಿಗೆ ಬಂದೈತಿ ಕುಟುಂಬಗಳು ಆತ್ಮಹತ್ಯೆ ಈ ದೇಶದಾಗ ಅರ್ಧ ಗಂಟೆಗೂ ಅದಕ್ಕಾಗಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಂಪೂರ್ಣ ಸಾಲವನ್ನ ಸಾಲ ಮನ್ನಾ ಮಾಡಬೇಕಾಗಿತ್ತ ಕೂಡ ಇವತ್ತು ಹೋರಾಟತಿ ಹೀಗೆ ಹಲವಾರು ರೈತರ ಜಲಂತ ಸಮಸ್ಯೆಗಳನ್ನ ಇಟ್ಕೊಂಡು ಅದೇ ರೀತಿಯಾಗಿ ನಮ್ಮ ಕಾಡ ಕಾಡ ಪ್ರಾಣಿಗಳ ದೊಡ್ಡ ತೊಂದರೆ ಆಗದ ಅಲ್ಲಿ ಕಾಡ ಸುತ್ತಮುತ್ತ ಇರತಕ್ಕಂಥ ಇವತ್ತು ಒಕ್ಕಲ್ತನ್ಯ ಮಾಡ್ತಕ್ಕಂತ ಕುಟುಂಬಗಳಿಗೆ ಬಹಳಷ್ಟು ಹಾನಿಯಾಗ ಅದನ್ನ ಇವತ್ತು ಅರಣ್ಯ ಇಲಾಖೆಯವರು ಸರಿಯಾಗಿ ರಕ್ಷಣೆ ಮಾಡ್ತಕ್ಕಂಥ ಸಂದರ್ಭ ಇಲ್ಲ ಹೀಗಾಗಿ ಕುಟುಂಬಗಳು ಪಾಪ ಯಾರು ಚೇರ್ತಿ ಕಡದು ಹಣಿ